ಸಮ್ಯಕ್ ದರ್ಶನದಾಗ ಭೇದ ಆಗಿಬಿಟ್ಟು ಔಪಶಮಿಕ ಸಮ್ಯಕ್ ದರ್ಶನ್, ಕ್ಷಾಯೋಪಶಮಿಕ ಸಮ್ಯಕ್ ದರ್ಶನ್, ಕ್ಷಾಯಿಕ ಸಮ್ಯಕ್ ದರ್ಶನ್, ಮೂರು ಭೇದ ಆಗಿಬಿಟ್ಟು. ಕರ್ಮದ ಆವರಣ ಐತಲ್ಲ, ಯಾವ ಕರ್ಮ? ಸಮ್ಯಕ್ತ್ವ ನಾಶ ಮಾಡುವಂಥ ಕರ್ಮ ಯಾವುದ? ಮಿಥ್ಯಾತ್ವ. ಮತ್ಯಾವ್ದ ಅಂದ್ರೆ ಕಷಾಯ. ಕಷಾಯದಿಂದ ಸಮ್ಯಕ್ತ್ವ ಘಾತ ಆಗ್ತೈತಿ ಮತ್ತು ಮಿಥ್ಯಾತ್ವದಿಂದ ಸಮ್ಯಕ್ತ್ವ ಘಾತ ಆಗ್ತೈತಿ. ಎರಡೂ ಬಿಡ್ಕತ್ತವಲ್ಲ, ಇದು ಧರ್ಮ ಪುರುಷಾರ್ಥ, ಬಿಡೋದ ಧರ್ಮ ಪುರುಷಾರ್ಥ. ಅನಂತಾನುಬಂಧಿ ಕಷಾಯದ ಕ್ಷಯ ಆಗಲಿಲ್ಲ, ಉಪಶಮನ ಆಯಿತು. ನಾವು ಬೇರೆ ಸಹಿತ ಅದನ್ನು ಕಿತ್ತು ಹಾಕಲಿಲ್ಲ, ಅದನ್ನು ಒತ್ತಿ ಬಿಟ್ಟು ಹಾಂ ಕ್ಷಯ ಮಾಡಲಿಲ್ಲ, ನಾಶ ಮಾಡಲಿಲ್ಲ, ಬೇರೆ ಸಹಿತ ಕಿತ್ತು ಹಾಕಲಿಲ್ಲ. ಏನು ಮಾಡಿದು? ಉಪಶಮನ ಮಾಡಿದು. ಉಪಶಮನ ಮಾಡಿದಾಗ ಸಮ್ಯಕ್ ದರ್ಶನ ಪ್ರಾಪ್ತ ಆಯಿತು. ಖರೆ ಇನ್ನ ಆವರಣ, ದೋಷದ ಆವರಣ ಒಳಗೆ ಉಳ್ದೈತಿ, ಸಮ್ಯಕ್ತ್ವದ ಮ್ಯಾಗಿಲ್ಲ ಅಷ್ಟೆ. ಇನ್ನು ಅದು ಉಳ್ದೈತಿ ಅಂದರೆ ಯಾವಾಗ ಬಂದು ನಾಶ ಮಾಡೋತು ಹೇಳೋಕ್ಕಾಗೋಲ್ಲ. ಇದು ಸಮ್ಯಕ್ ದರ್ಶನ ಐತಿ, ಕ್ಷಾಯಿಕ ಸಮ್ಯಕ್ ದರ್ಶನ ಸಮ್ಯಕ್ ದರ್ಶನ ಐತಿ, ಕ್ಷಾಯೋಪಶಮಿಕ ಸಮ್ಯಕ್ ದರ್ಶನ್ ಅದು ಸಮ್ಯಕ್ ದರ್ಶನ್ ಸಮ್ಯಕ್ ದರ್ಶನ ಐತಿ, ಗುಣ ಐತಿ ಅದು. ಇವು ಮೂರು ಗುಣಗಳೇ ಇದಾವೆ. ಖರೆ ಕ್ಷಾಯಿಕ ಬಿಟ್ಟ ಎರಡು ಏನಿದಾವಲ್ಲ ಬಾಕಿ, ಅದ್ರೊಳಗೆ ದೋಷ ಇದಾವೆ. ಕರ್ಮ ಇದಾವಂತಂದ್ರೆ ಯಾವಾಗ ಸಮ್ಯಕ್ ದರ್ಶನ ಹಾಳಾದೂತು ಹೇಳಾಕ ಆಗಂಗಿಲ್ಲ, ಹೇಳಾಕ ಬರಲ್ಲ. ಅಂದ್ ಹೆಂಗೆ ಮಾಡುದ? ಯಾನ್ ಹೇಳಾಕ ಬರ್ಲಲ್ಲ.
ನಮ್ಮಲ್ಲಿ ದೃಢತಾ ಬೇಕು. ಮಿಥ್ಯಾತ್ವ ತ್ಯಾಗ ಮಾಡಿತಂತಂದ್ರೆ ದೃಢತಾ ಇದ್ರೆ ಸಮ್ಯಕ್ ದರ್ಶನ ಧರ್ಮ ಉಳಿತೈತಿ. ಆ್ಯಂಡ್ ಧರ್ಮ ಸಹಿತ ಧರ್ಮ ರಕ್ಷಣೆ ಮಾಡ್ಕೊಂಡು ಧರ್ಮ ಸಹಿತ ಸಾಯ್ಬೋದು, ಸಂಗಾಟ ಬರ್ತೈತಿ ಅದು. ಸಾಯಿದ್ನಾಗ ಯಾವ್ಯಾವ ಸಮ್ಯಕ್ ದರ್ಶನ ಸಂಗಾಟ ಬರ್ತವು? ಮೂರರಾಗ ಎರಡು ಬರ್ತವು, ಒಂದು ಬರುಲ್ಲ. ಯಾವ್ಯಾವ ಬರ್ತವು? ಅಲ್ಲ ಅಲ್ಲ, ಸಮ್ಯಕ್ ದರ್ಶನದಾಗ ಮೂರು ಭೇದ ಅದು ಅಲ್ಲ, ಔಪಶಮಿಕ, ಕ್ಷಾಯೋಪಶಮಿಕ, ಕ್ಷಾಯಿಕ, ಮೂರು ಭೇದ ಅದು. ಇತ್ರಾಗ ಸಾಯು ಕಾಲದಾಗ ಯಾವ ಬರ್ತವು ಯಾವ ಬರುಲ್ಲ. ಕ್ಷಾಯಿಕ ಒಂದು ಬರ್ತೈತಿ ಸಾಯು ಕಾಲದಾಗ, ಮುಂದಿನ ಭವಕ ಸಂಗಾಟ. ಮತ್ತು ಕ್ಷಾಯೋಪಶಮಿಕ ಸಮ್ಯಕ್ ದರ್ಶನ ಅದೊಂದು ಬರ್ತೈತಿ, ಉಪಶಮ್ ಸಮ್ಯಕ್ ದರ್ಶನ ಬರುಲ್ಲ. ಹ್ಞೂ ಹಾಂ, ಪ್ರಥಮೋಪಶಮ್ ಬರಂಗಿಲ್ಲ. ದ್ವಿತೀಯೋಪಶಮ್ ಮತ್ತೊಂದು ಐತಿ ಥರದ ಭೇದ, ಅದು ಬರ್ತೈತಿ. ಯಾಕಂದ್ರೆ ಇತ್ರಾಗಿಂದ ಒಂದ ಸಾಯುವಾಗಿರುಲ್ಲ, ಒಂದು ಸಾಯುವಾಗಿರೋದೇ ಇಲ್ಲ, ಮತ್ತು ಒಂದ ಸಾಯುವಾಗ ಎದ್ದಿರ್ತೈತಿ, ಉಳ್ದಿರ್ತೈತಿ. ಆ ಟೈಮ್ದಾಗ ಮರಣ ಆಗ್ಬೋದು. ಅದ್ಯಾವ್ದ? ಪ್ರಥಮೋಪಶಮ ಮತ್ತು ದ್ವಿತೀಯೋಪಶಮ ಎರಡು ಭೇದ ಇದಾವಲ್ಲ, ಅದ ದ್ವಿತೀಯೋಪಶಮ ಸಮ್ಯಕ್ ದರ್ಶನ ಅದಕ್ಕಂತಾರೆ. ಇದ ಸಂಗಾಟ ಬರ್ತೈತಿ. ಪ್ರಥಮೋಪಶಮ ಸಂಗಾಟ ಬರುಲ್ಲ. ಕ್ಷಾಯೋಪಶಮ ಕ್ಷಾಯೋಪಶಮ ಸಮ್ಯಕ್ ದರ್ಶನ ಸಂಗಾಟ ಬರ್ತೈತಿ. ಕ್ಷಾಯಿಕ ಸಮ್ಯಕ್ ದರ್ಶನ ಸಂಗಾಟ ಬರ್ತೈತಿ. ಎರಡು ಸಂಗಾಟ ಬರುವಂಥವು ಅದು ಇವ ಮೂರದು. ಮತ್ತು ಒಂದ ಮರಣ, ಅದ್ರ ಸಂಗಾಟ ಮರಣ ಇಲ್ಲ ಅನ್ನ ಅದು ಸಂಗಾಟ ಬರುಲ್ಲ.
ಹ್ಞೂ ಇನ್ನಿದು ಸಮ್ಯಕ್ ದರ್ಶನ ಆಯಿತು. ಸಮ್ಯಕ್ ದರ್ಶನದ ಭೇದಗಳಾದವು. ಇವು ಮೂರೂ ಸಮ್ಯಕ್ ದರ್ಶನಕ ಧರ್ಮ ಅಂತ ಹೇಳಿದ್ದಾರೆ. ಪ್ರಥಮೋಪಶಮ ಸಮ್ಯಕ್ ದರ್ಶನ ಭಿ ಧರ್ಮ ಐತಿ, ದ್ವಿತೀಯೋಪಶಮ ಸಮ್ಯಕ್ ದರ್ಶನನು ಧರ್ಮ ಐತಿ, ಮತ್ತು ಕ್ಷಾಯಿಕ ಸಮ್ಯಕ್ ದರ್ಶನ್, ಕ್ಷೋಪಶಮ ಸಮ್ಯಕ್ ದರ್ಶನ ಇವೆಲ್ಲ ಧರ್ಮ ಇದಾವೆ. ಈ ಪಂಚಮ ಕಾಲದಾಗ ನಮಗೆ ನಾಲ್ಕರೊಳಗೆ ಯಾವ್ಯಾವ ಸಮ್ಯಕ್ ದರ್ಶನ ಆಗ್ಬೋದು, ಪ್ರಾಪ್ತ ಆಗ್ಬೋದು? ಮಿಥ್ಯಾತ್ವ ಬಿಟ್ಟಾಗ ಈ ನಾಲ್ಕರೊಳಗಿಂದ ಯಾವ್ಯಾವ ಆಗ್ಬೋದು, ಯಾವ್ಯಾವ ಆಗುಲ್ಲ ಅನ್ನೋದನ್ನು ತಿಳ್ಕೊರಿ. ಪ್ರಥಮೋಪಶಮ ಸಮ್ಯಕ್ ದರ್ಶನ ಈ ಪಂಚಮ ಕಾಲದಾಗ ಆಗ್ಬೋದು. ದ್ವಿತೀಯೋಪಶಮ ಸಮ್ಯಕ್ ದರ್ಶನ ಅದಾಗುಲ್ಲ. ಯಾಕಾಗುಲ್ಲದ? ಅದಾಗಬೇಕಂತಂದ್ರೆ ನಮ್ಮ ಶರೀರದಾಗ ಒಂದು ಸಹನನ ಅನ್ನುವಂಥ ಶಕ್ತಿ ಇರ್ತೈತಿ ಶರೀರದಾಗ. ಸಹನನ ಕೇಳಿದಿರಲ್ಲ, ಎಷ್ಟು ಇರ್ತಾವೆ ಸಹನನ್ಗಳು? ಆರು ಇರ್ತಾವೆ. ಆರು ಸಹನನ್ ಇರ್ತಾವೆ. ಸಹನನ್ ಅಂದ್ರೆ ಏನ? ಶರೀರದಾಗ ಒಂದು ಯಾವ್ದು ಶಕ್ತಿ ಇರ್ತೈತಿಯಲ್ಲ, ಹಾಂ ಹಾಂ ಶಕ್ತಿ, ಶರೀರ ಶಕ್ತಿ ಎಲ್ಲಾರ್ಗಿ ಒಂದೇ ಇರ್ತೈತಿ ಅಂತಲ್ಲ.
ಕಡಪಿ ಇಲ್ಲ.
ಎಲ್ಲಾರ್ಗಿ ಶಕ್ತಿ ಒಂದೇ ಥರದಿಂದ ಇರ್ತೈತಿ ಹಿಂಗೇನಿಲ್ಲ. ಎಲ್ಲರಿಗೂ ಒಂದೊಂದು ನಮ್ಮದೇ ಶ ನಮ್ಮನೇದು ಶರೀರಗಳು ಸಿಕ್ಕಿದವು. ಎಲ್ಲರಿಗೂ ಒಂದೊಂದು ಪ್ರಕಾರದ ಬೇರೆ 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 ಸಹನನ್ ಇದಾವೆ. ಖರೆ ಆರ ಇದಾವು, ಆರರೊಳಗೆ ಒಂದು ಇರ್ತೈತಿ. ಖರೆ ಪಂಚಮ ಕಾಲದಾಗ ಪೈಲಾ ನಂಬರ್ದು ಸಹನನ್ ಸಿಗಂಗಿಲ್ಲ, ಎರಡನೇ ನಂಬರ್ದು ಸ ಸಿಗಂಗಿಲ್ಲ, ಮೂರನೇ ನಂಬರ್ದು ಸಹನನ್ ಸಿಗಂಗಿಲ್ಲ. ಮೂರು ಸಿಗಂಗಿಲ್ಲ, ಮೂರು ಸಿಗ್ತಾವೆ. ಯಾವ್ಯಾವ ನಂಬರ್ದು? ನಾಲ್ಕನೇ ನಂಬರ್ದ, ಐದನೇ ನಂಬರ್ದ, ಆರನೇ ನಂಬರ್.